ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಯಜಮಾನ್ರು ಮನೆಗೆ.
ಕ್ಯಾಮ್ರಾ ಹಿಡ್ಕೊಳಕ್ ಬರಲ್ಲ ಫ್ರೆಂಡ್ಸ್ ಒಳಗೆ. ಆ ಕಡೆ ಈ ಕಡೆ ನೋಡಮ್ಮ ತಾಯಿ.
ನುಗ್ತಾವಳೆ ಸ್ಕೂಲ್ ಹುಡುಗಿ, ಅದು ಬೇರೆ ಕಾಲೇಜ್ ಹುಡುಗಿನ ಸ್ಕೂಲ್ ಹುಡುಗಿನ ಅದು. ಸ್ಕೂಲ್ ಹುಡುಗಿರ್ಗೆ ಬೈಕ್ ಕೊಟ್ಬಿಟ್ಟವ್ರೆ ಮನೇಲಿ. ಸೊ ಈಗ ನೈಂಟಿ ಪರ್ಸೆಂಟ್ ಹೊಸ ಮನೆ ಕಟ್ತಾ ಇದ್ದಾರಲ್ಲ ಅವರು, ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಇದೆ. ಅದಕ್ಕೆ ನಾವು ಸ್ವಲ್ಪ ಏನು ಸೆಲೆಕ್ಷನ್ ಮಾಡಬೇಕು, ವುಡ್ ವರ್ಕ್ದು ಎಲ್ಲ ಏನಂತಾರೆ ಅದಕ್ಕೆ, ಫಾರ್ಮಿಕಾ ಸೆಲೆಕ್ಷನ್ ಮಾಡಬೇಕು.
ವರ್ಮಿಕಾ
ಅದಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಹೇಗಿರುತ್ತೆ ಇವತ್ತಿನ ದಿನ, ಅಲ್ಲಿ ಮನೆ ಎಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿದೆ ಎಲ್ಲ ತೋರಿಸ್ತೀನಿ. ಹಂಗೆ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ನೋಡ್ತಾ ಇರೋ ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಗೈಸ್. ಬನ್ನಿ ಹೋಗೋಣ. ತಿಂಡಿ ಮನೇಲೇ ತಿಂದ್ವಿ, ಇವರೊಬ್ಬರು ತಿಂದಿಲ್ಲ, ನಾನು ಮಗಳು ತಿಂದ್ವಿ. ಸೊ ಈಗ ಹೋಗೋಣ ಬನ್ನಿ.
ಅವ್ರು
ಸೊ ಈಗ ಹೊರಟಿದ್ದೀವಿ. ಅಲ್ಲೆಲ್ಲಾದರೂ ಮಧ್ಯದಲ್ಲಿ ಇವ್ರು ತಿಂಡಿ ತಿಂತಾರೆ. ಹಂಗೆ ಇವಾಗ ಎಷ್ಟು ಟೈಮು? ಒಂಬತ್ತುವರೆ, ಒಂದು ಲೆವೆನ್ ತರ್ಟಿ ಆಗುತ್ತಲ್ಲ ನಾವು ರೀಚ್ ಆಗೋಷ್ಟ್ರಲ್ಲಿ ಹನ್ನೊಂದುವರೆ ಆಗುತ್ತೆ. ಮಧ್ಯಾಹ್ನ ಊಟ ನಮ್ಮ ಅತ್ತೆಗೆ ಅಡುಗೆ ಮಾಡೋಕ್ಕೆ ಹೇಳಿದ್ದೀವಿ, ಮಾಡಿರ್ತಾರೆ. ನಾವು ಬರ್ತೀವಿ ಅಂದರೆ ನಾವು ಹೇಳಿಲ್ಲ ಅಂದರೂ ಮಾಡಿರ್ತಾರೆ, ಅಲ್ಲೇ ಊಟ ಮಧ್ಯಾಹ್ನ. ಸೊ ಹೋಗೋಣ ಬನ್ನಿ ಇವಾಗ. ಗೈಸ್ ಈಗ ಮೈಸೂರು ರೋಡ್ ಹೋಗ್ತಾ ಇದ್ದೀವಿ. ಏನು ಗೊತ್ತಾ, ನಮ್ಮ ಯಜಮಾನ್ರು ನಾನು ಬರಬೇಕು ಅಂತ ನಿನ್ನೆನೇ ಹೊರಡೋಕ್ಕೆ ರೆಡಿಯಾಗಿದ್ವಿ. ನಾನು ಬರಲ್ಲ, ಮಗಳಿಗೆ ಟೆಸ್ಟ್ ಇದೆ, ಸೊ ಅವಳು ಓದ್ಕೋಬೇಕು, ಸ್ಕೂಲ್ ರಜಾ ಹಾಕ್ಸೋಕ್ಕಾಗಲ್ಲ, ಮತ್ತು ನಾವು ಈ ಕಡೆ ಬಂದರೆ ಅವಳನ್ನು ಸ್ಕೂಲಿಂದ ಕರ್ಕೊಬರೋರು ಯಾರೂ ಇಲ್ಲ. ಸೊ ಹಂಗಾಗಿ ಬೇಡ ಅಂತ ಹೇಳಿದ್ದೆ. ಇಲ್ಲ ನೀವು ಒಬ್ಬರೇ ಹೋಗ್ರಿ ಅಂತ ಹೇಳಿದ್ದೆ. ಜಗಳ ಆಡ್ಕೊಂಡು ಹೋಗಿದ್ರು ನಿನ್ನೆ ಆಫೀಸ್ಗೆ ಊದಿಸ್ಕೊಂಡು, ಫೋನು ಮಾಡ್ದಿರ. ಸೊ ಇನ್ನೇನು ಇನ್ನು ಇವತ್ತು ಅದೇ ರಾಮಾಯಣ ಮಾಡ್ತಾರೆ ಅಂತ ಅತ್ಲಾಗ ಹೊರಟು ನಾನು ಬಂದಿದ್ದೀನಿ. ಈಗ ಹೇಳ್ತವ್ರೆ, ನಿಂಗೆ ಬರೋಕ್ಕಾಗಿಲ್ಲ, ನಿಂಗೆ ಇಷ್ಟ ಇಲ್ಲ ಅಂದರೆ ಒಂದು ಸೆಟಪ್ ಮಾಡಿಕೊಡು, ನಾನು ಟೈ ಜೊತೇಲಿ ಕರ್ಕೊಂಡು ಹೋಗ್ತೀನಿ ಮೈಸೂರಿಗೆ ಅಂತ. ಸೆಟಪ್ ಬೇಕಂತ, ಸೆಟಪ್ಪು ಓಡಾಡೋಕ್ಕೆ. ಇಲ್ಲಿಂದ ಕಾರ್ ಹತ್ರ ಅಲ್ಲಿ ಹೋಗಿ ಇಳಿತಾರೆ, ಅವ್ರ ಅಪ್ಪ ಅಮ್ಮ ಇರ್ತಾರೆ ಜೊತೆಯಲ್ಲಿ, ಕರ್ಕೊಂಡು ಹೋಗಿ ಬರ್ತಾನೆ.
ಅವರ ಅಪ್ಪ ಅಮ್ಮ
ಹಾಂ, ನಿಮ್ಮ ಅಪ್ಪ ಅಮ್ಮ ಇರಲ್ವಾ?
ಅವ್ರು ಯಾರು ನಿನ್ಗೆ ಯಾರು ಹಂಗ ಅವರು ಹಂಗೆ ಬೊಗಳು.
ನಮ್ಮ ಅತ್ತೆ ಮಾವ. ಹಾಂ, ಅದೇ ಇನ್ನೇನು ಅದು ಹೇಳ್ಬೇಕಾದ್ರೆ ಫ್ಲೋ ಅಲ್ಲಿ ಹಂಗೆ ಬರೋದು. ಸೊ ಅವ್ರು ಇರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ಬೋದು. ಏನು ಹಿಂಗೆ ಹೋಗ್ತಾ ಅಂದ ವೇಲೆ ಯಾರೂ ಇರಲ್ಲ ಅಷ್ಟೇ ಜೊತೆಲಿ. ಅದಕ್ಕೆ ಇವ್ರಿಗೆ ಜೊತೇಲಿ ಒಬ್ರು ಬೇಕಂತೆ. ಮೊದಲೆಲ್ಲ ಗೈಸ್ ಸ್ಟಾರ್ಟಿಂಗ್ ನಾನು ಮದುವೆ ಆಗೋಷ್ಟ್ರಲ್ಲಿ ನಾನು ಬರ್ತೀನಿ ಅಂದರೆ ನನ್ನ ಬಿಟ್ಟು ಹೋಗೋರು.
ಒಬ್ಬೊಬ್ಬರೇ ಹೋಗೋರು, ಎಲ್ಲೆಲ್ಲ ಹೋಗಿದ್ದಾರೆ ಒಬ್ಬೊಬ್ಬರೇ. ಈಗ ಹೋಗಲ್ಲ, ಈಗ ಜೊತೆಲಿ ಇರಲೇಬೇಕು. ಆವಾಗ ನಾನು ಬರ್ತೀನಿ ಅಂದರೆ ಅವಾಗ ನನ್ನ ಬಿಟ್ಟು ಹೋಗೋರು.
ಏನು ಗೊತ್ತಾ, ಕರ್ಕೊಂಡು ಹೋಗ್ಬಿಟ್ರೆ ಬೆಸ್ಟು.
ಹ್ಞೂ
ಕರ್ಕೊಂಡು ಹೋಗಿಲ್ಲ ಅಂತಂದರೆ ಮಧ್ಯದಲ್ಲಿ ಒಂದು ನೂರು ಫೋನ್ ಬರ್ತದೆ, ಒಂದು ನೂರು ವಿಡಿಯೋ ಕಾಲ್ ಬರುತ್ತೆ.
ಹ್ಞೂ
ಯಾಕೆ ಸುಮ್ಮನೆ ಅದ್ರ ಬದಲು ಅದ್ರ ಅದ್ರ ಬ ಅದ್ರ ಬದಲು ಕರ್ಕೊಂಡು ಹೋಗ್ಬಿಟ್ರೆ ಏನೂ ಇರಲ್ಲ, ಆರಾಮಾಗೆ ನೋಡಮ್ಮ ಎಲ್ಲೋಯ್ತೆ ಎಲ್ಲಿ ಬರ್ತೀವಿ ಅಂತ ಎಲ್ಲ ಗೊತ್ತಿರುತ್ತೆ.
ಈಗ ನಾನು ಮಾಡ್ತೀನಾ? ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಮೊದಲು ಸ್ಟಾರ್ಟಿಂಗಲ್ಲಿ ಮದುವೆ ಆಗೋಸ್ತ್ರಲ್ಲಿ ಅದೆಲ್ಲರೂ ಮಾಡೇ ಮಾಡ್ತಾರೆ, ಪ್ರೀತಿಗೆ ಮಾಡೋದು ಅದು, ಡೌಟಲ್ಲಲ್ಲ.
ಅದೇ ಹೇಳ್ತಾ ಇರೋದು, ಆ ಪ್ರೀತಿ ಪ್ರೀತಿ ಜೊತೆಲೇ ಕರ್ಕೊಂಡು ಹೋಗ್ಬಿಟ್ರೆ ಪ್ರೀತಿ ಮೆರವಣಿಗೆ ಆಗ್ಬಿಡುತ್ತಲ್ಲ ಅಂತ ಕರ್ಕೊಂಡು ಹೋಗೋದು.
ಈಗ ನೀನು ಈ ನಡುವೆ
ಸೀಟ್ ಬೆಲ್ಟ್ ಹಾಕಬೇಕಂತ ಯಾಕೋ ಮೊನ್ನೆ ರೋಡ್ ಸೇಫ್ಟಿ ವೀಕಲ್ಲಿ ಆಫೀಸಲ್ಲಿ ಪೊಲೀಸ್ ಹೇಳಿದ್ರು, ಇನ್ಮೇಲೆ ಫ್ರಂಟ್ ಪ್ಯಾಸೆಂಜರ್ ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರು ಫೋಟೋ ತಗೊಂಡು ಫೈನ್ ಆಗುತ್ತಂತೆ ಸಾವಿರ ರೂಪಾಯಿ ಸೀಟ್ ಬೆಲ್ಟ್ ಹಾಕೋ.
ಸರಿ ಆಯಿತು ಹಾಕೊಂತೀನಿ. ನಾನು ಕೇಳಿದ್ದು
ಆಮೇಲೆ ಹಿಂದಗಡೆ ಅವ್ರು ಹಾಕಿಲ್ಲ ಅಂತ ಕ್ಯಾಮ್ರಾ ಕಾಣಿಸಿದ್ರೆ ಅದನ್ನು ಬರುತ್ತಂತೆ.
ಓಹೋ,
ಪ್ರಾಮಿಸ್, ಅವರೇ ಹೇಳಿದ್ದು ನನಗೆ.
ಅದಕ್ಕೆ ನಿಂಗೆ ಅವಾಗೆಲ್ಲ ಒಬ್ಬನೇ ಹೋಗ್ತಿದ್ದೆ ತಾನೆ? ಈಗ ನೀನು ನೀನೀಗ ಒಬ್ಬನೇ ಈಗೆಲ್ಲ ಓಡಾಡಿದ್ರೆ ನಾನು ನಿಂಗೆ ವಿಡಿಯೋ ಕಾಲ್ ಮಾಡೋದು, ಕಾಲ್ ಮಾಡಿ ಜಾಸ್ತಿ ಕಾಲ್ ಮಾಡ್ತೀನಾ ಹೇಳು?
ಬೇಡ,
ನಾನು ಜಾಸ್ತಿ ಕಾಲ್ ಮಾಡ್ತೀನ?
ನೀನು ಜಾಸ್ತಿ ಕಾಲ್ ಮಾಡ್ತೀಯ ಬಿಡ್ತೀಯ, ಜೊತೆಲಿ ಬರೋಕ್ಕೆ ಏನು ನಿನಗೆ?
ನೀನು ಮೊನ್ನೆ ಊರಿಗೆ ಹೋಗಿದ್ದೆ ಒಬ್ಬನೇ, ನಾನು ಮಾಡಿದ್ನಾ? ನೀನೇ ಮಾಡಿದ್ರು ಅವ್ರು ಮಾತಾಡೋಕೆ ರೆಡಿ ಇದ್ದಾರೆ, ಮಾತಾಡ್ತವ್ರೆ. ನಾನು ಏ ಇಡು ಫೋನ್, ಮನೆಗೆ ಬಂದಾಗ ಮಾತಾಡೋಣ ಅಂತ ನಾನೇ ಫೋನ್ ಇಡ್ತಾ ಇದ್ದೀನಿ. ನಿಂಗೆ ಈಗ ಕೊಬ್ಬು ಜಾಸ್ತಿ ಆಗಿದೆ ಬಿಡು, ಮಾತಾಡಲ್ಲ ನನ್ನ ಜೊತೆ ಅಂತ ಹೇಳ್ತಾ ಇದ್ರು.
ಅದೇ ಹಳೇದಾಯ್ತಲ್ಲ ಇನ್ನೇನು.
ಹಿಂಗೆ ಹಂಗಂದ್ರೆ ಹಿಂಗ ಅನ್ನೋದು, ಹಿಂಗಂದ್ರೆ ಹಂಗ ಅನ್ನೋದು, ನಿನ್ನ ಹತ್ರ ಹೆಂಗೆ ಮಾತಾಡೋದು ಕಷ್ಟ. ನಡಿ ಆಯ್ತು, ಎಲ್ಲಿ ತಿಂಡಿ ತಿಂತೀಯಾ?
ಬಿಡ್ದಿ ತಟ್ಟೆ ಇಡ್ಲಿ.
ಹ್ಞೂ
ಇವಳು ಹೆಂಗ್ ಗೊತ್ತಾ, ಯಾ ಏನು ತಿನ್ನಲ್ಲ, ಏನು ಏನೋ ಏನೋ ಒಂಥರ ಈ ಏನು ಹೇಳೋದು ಅದಕ್ಕೆ ಗೊತ್ತಾಗ್ತಲ್ಲ, ಆಮೇಲೆ ಜ್ಞಾಪಕ ಬಂದಾಗ ಹೇಳ್ತೀನಿ.
ಹ್ಞೂ ಏನು ತಿನ್ನಲ್ಲ ಅಂದರೆ ಊಟ ಮಾಡಲ್ವಾ ಮೂರೊತ್ತು?
ಎಲ್ಲಿ ಈಚೆ ಬಂದ್ರು ಎಲ್ಲಿ ಏನು ಚೆನ್ನಾಗಿರುತ್ತೆ, ಆ ಯಾವ ಥರ ಜಾಗಕ್ಕೆ ಹೋಗ್ತಾರೆ, ಆ ಜಾಗದಲ್ಲಿ ಏನು ಫೇಮಸ್ಸು ಅದನ್ನು ತಿನ್ನೋಣ, ಹೊಸ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋಣ, ಅಲ್ಲಿ ಇಲ್ಲಿ ಹೋಗೋಣ, ಅವೆಲ್ಲ ಎಂಥದ್ದು ಇಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ನಾಲ್ಕು ಗೋಡೆ ಮಧ್ಯೆ ಇರೋ ಅಂದ್ರೆ ಇರ್ತಾಳೆ ಬೇಕಾರೆ ನೋಡಿ.
ಹ್ಞೂ ಅಂತ
ಆಮೇಲೆ ಎತ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಅಂತ. ಅದೊಂದೇ ಗೊತ್ತಿರೋದು ಇವಳಿಗೆ.
ಅಂತ ಹೆಂಡ್ತಿ ಸಿಕ್ಕಿರೋದಕ್ಕೆ ನೀನು ಪುಣ್ಯ ಮಾಡಿರ್ಬೇಕು. ಎಲ್ಲ ಖರ್ಚು ಮಾಡೋರು ಸಿಕ್ಕಿರ್ತಾರೆ. ನಾನು ನೋಡು ಎಲ್ಲು
ಅದು ಖರ್ಚು ಮಾಡೋದಲ್ಲ, ಹೊಸ ಹೊಸ ಜಾಗಗಳನ್ನ ನೋಡಬೇಕು. ನೋಡೋ ಎಷ್ಟು ದಿನ ಇರ್ತೀವೋ ಬಿಡ್ತೀವೋ, ಇರೋಷ್ಟು ದಿನ ನೆಮ್ಮದಿಯಾಗಿ ಸುತ್ತಾಡ್ಕೊಂಡು ಜೀವನನ ಎಂಜಾಯ್ ಮಾಡ್ಕೊಂಡು ಇರಬೇಕು.
ಹ್ಞೂ ಹಂಗಂತ ಸಾಲ ಮಾಡ್ಕೊಂಡು ಮಾಡೋಕ್ಕಾಗತ್ತಾ?
ಸಾಲ ಮಾಡ್ಕೊಂಡು ಮಾಡೋದು ಯಾರು ಹೇಳಿದ್ದು? ಇರೋ ದುಡ್ಡಲ್ಲೇ ಮಾಡಬೇಕು.
ಹ್ಞೂ ಹಾಗೆ ಈಗ ಅದು ಇಲ್ವಲ್ಲ, ಅದಕ್ಕೆ ನಾನು ಸುಮ್ಮನೆ ಇರೋದು. ಈ ಕಮಿಟ್ಮೆಂಟ್ ಅಷ್ಟಿದೆ ಅಂತ.
ಹೋಗ್ಬೇಕಾದ್ರೆ ಏನು ಹೊತ್ಕೊಂಡ ಹೋಗ್ತೀಯಾ? ಹೇಳ್ರಪ್ಪ ಎಲ್ಲಾರು, ಹೋಗ್ಬೇಕಾದ್ರೆ ಹೊತ್ಕೊಂಡು ಹೋಗ್ತೀವಾ?
ಹ್ಞೂ
ಎಷ್ಟು ಲಕ್ಷ ಎಷ್ಟು ಕೋಟಿ ಇದ್ರೆ ಏನು ಪ್ರಯೋಜನ? ಹೋಗೋದು ಆರಡಿ ಮೂರಡಿಗೆ ತಾನೆ.
ಈಗ ನಾಳೆನೇ ಸತ್ತೋಗ್ತೀವಿ ಅಥವಾ ಇನ್ನೊಂದು ತಿಂಗಳು ಬಿಟ್ಟು ಸತ್ತೋಗ್ತೀವಿ ಅಂತ ನಮಗೆ ಗೊತ್ತಿದ್ರೆ ಏನೋ ಒಂದು ಎಂಜಾಯ್ ಮಾಡಿ ಸತ್ತೋಗೋಣ. ಈಗ ಯಾವಾಗ ಇರ್ತೀವಿ ಯಾವಾಗ ಸಾಯ್ತೀವಿ ಅಂತ ಗೊತ್ತಿರಲ್ಲ, ಎಲ್ಲ ತಲೆ ಮೇಲೆ ಹಾಕೊಂಡು ನಾವೇ ತಾನೇ ಅನುಭವಿಸ್ಬೇಕು, ಅದನ್ನು ಯೋಚನೆ ಮಾಡಬೇಕು.
ಆಯ್ತು ಬಿಡಮ್ಮ ತಾಯಿ ನಮ್ಮವ್ವ.
ಗೈಸ್, ಅವರು ತಿಂಡಿ ತಿನ್ನೋಕೆ ಹೋದ್ರು, ನಾವಿಬ್ರು ಕಾರಲ್ಲೇ ಕೂತಿದ್ದೀವಿ. ನಾವು ಬೆಳಗ್ಗೆನೆ ಇಡ್ಲಿ ತಿಂದಿದ್ವಿ, ಬೇಕಾ ಇಡ್ಲಿ ಅಂದರು. ಪಾರ್ಕಿಂಗಿಗೆ ಜಾಗ ಇಲ್ಲ, ಇವತ್ತು ವೀಕ್ ಡೇ ಆದರೂ ಜನ ಜಾಸ್ತಿ ಇದ್ದಾರೆ. ಸೊ ನಮಗೇನು ಬೇಡ, ನೀವು ಹೋಗಿ ತಿನ್ಕೊಂಬನ್ನಿ ಅಂತ ಹೇಳಿದ್ವಿ. ಹೋಗಿದ್ದಾರೆ. ಇಡ್ಲಿ ಚಿತ್ರಾನ್ನ ಎಲ್ಲ ಸಿಗುತ್ತೆ ಇಲ್ಲಿ ತಿನ್ನೋಕ್ಕೆ. ನಂಗೆ ಸ್ವಲ್ಪ ಹೊಟ್ಟೆ ಕೆಟ್ಟದಂಗೆ ಆಗಿತ್ತು, ಅಂದರೆ ಲೂಸ್ ಮೋಷನ್ ಥರ ಅನ್ನಿಸ್ತಿತ್ತು, ಹೊಟ್ಟೆ ನೋವಿತ್ತು. ಒಂದು ಮೂರ್ನಾಲ್ಕು ದಿವಸದಿಂದನೂ ಹೊಟ್ಟೆ ನೋವಿದೆ, ಮಾತ್ರೆ ತೊಗೋತಾ ಇದ್ದೀನಿ, ಕಮ್ಮಿ ಆಗ್ತಿಲ್ಲ. ಸೊ ಜರ್ನಿ ಮಾಡ್ತಿದ್ದೀವಲ್ಲ, ಜಾಸ್ತಿ ತಿನ್ನಬಾರ್ದು ಅಂತ ಮನೇಲೇ ಎರಡು ಇಡ್ಲಿ ತರಿಸ್ಕೊಂಡು ತಿಂದು ಮಾತ್ರೆ ನುಂಗಿ ಬಂದಿದ್ದೀನಿ. ಹಂಗಾಗಿ ಬೇಡ ಅಂದೆ. ಅವರು ತಿಂಡಿ ತಿನ್ನೋಕೆ ಹೋಗಿದ್ದಾರೆ. ಈಗ ತಿನ್ಕೊಂಡು ಬಂದಮೇಲೆ ಹೇಗಿರುತ್ತೆ ಅಂತ ಕೇಳ್ತೀನಿ. ಗೈಸ್, ತಿಂಡಿ ತಿನ್ಕೊಂಡು ಬಂದರು. ಹೆಂಗಿತ್ತು ತಿಂಡಿ?
ಮಾಮೂಲಿ ಬಿಡದಿಲಿ ಏನು ಫೇಮಸ್ಸು ಅಂದರೆ ತಟ್ಟೆ ಇಡ್ಲಿ ಫೇಮಸ್ಸು. ಸೊ ಯಾವಾಗಾದರೂ ಮೈಸೂರಿಗೆ ಹೋಗ್ಬೇಕಾದ್ರೆ ಒಂದ್ಸಲ ತಟ್ಟೆ ಇಡ್ಲಿ ತಿನ್ನೋದು ಅಭ್ಯಾಸ.
ಇಲ್ಲಿ ಅಷ್ಟು ನಂಗೆ ಇಷ್ಟ ಆಗಲ್ಲ. ಫಸ್ಟು ಈ ಇದು ಹೈವೇ ಆಗಕ್ಕೆ ಮುಂಚೆ ಒಳಗಡೆ ಹೋಗೋದಲ್ಲ ರೋಡು, ಅಲ್ಲಿ ಸುಮಾರು ಹೋಟ್ಲು ಸಿಗೋದು.
ಹ್ಞೂ ಹ್ಞೂ
ಅಲ್ಲಿ ಒಂದು ಹೋಟ್ಲಲ್ಲಿ, ಯಾವುದೋ ಒಂದು ಹೋಟ್ಲದ ಹೆಸರು ಗೊತ್ತಿಲ್ಲ, ಹೋಟ್ಲಲ್ಲಿ ತುಂಬ
ಯಾವ್ದು ಶಿವ ಎಸ್ ಇಂದ ಶುರು, ಶಿವಶಕ್ತಿ ಶಿವ ಏನೋ ಒಂದು ಹೆಸರು, ಅಲ್ಲಿ ಮಾತ್ರ ಚೆನ್ನಾಗಿರುತ್ತೆ.
ಚೆನ್ನಾಗಿರೋದಲ್ಲಿ ಒಂದು ಎರಡು ಮೂರು ಹೋಟ್ಲಲ್ಲಿ ಚೆನ್ನಾಗಿರೋದಲ್ಲಿ.
ಅಲ್ಲಿ ಒಂದೇ ಹೋಟ್ಲು ಚೆನ್ನಾಗಿರ್ತದೆ ಇದು.
ಹಂಗಾಗಿ ನಂಗೆ ಇಲ್ಲೇನು ಅಷ್ಟೇನು ಇಷ್ಟ ಆಗಲ್ಲ. ಬಟ್ ಇವ್ರು ಹೋಗಿ ತಿನ್ಕೊಂಬಂದಿದ್ದಾರೆ. ಏನೇ ತಿಂದೆ? ಬರೀ ಇಡ್ಲಿ ತಿಂದ?
ಸಿಂಗಲ್ ಇಡ್ಲಿ, ಹಾಫ್ ಚಿತ್ರಾನ್ನ. ಚಿತ್ರಾನ್ನ ಚೆನ್ನಾಗಿರುತ್ತೆ ಇಲ್ಲಿ.
ಮತ್ತು ನನ್ನ ನಾನು ಅಂದ್ಕೊಂಡೆ ಚಿತ್ರಾನ್ನ ನನ್ಗಿಷ್ಟ ಅಲ್ಲ, ತಗೊಂಬರ್ತೀಯೇನೋ ಪ್ಲೇಟ್ ಇಟ್ಕೊಂಡು ತಿನ್ಸಕ್ಕೆ ಒಂದೆರಡು ತುತ್ತಾದ್ರು ಅಂತ ಅಂದ್ಕೊಂಡಿದ್ದೆ.
ಏ ಕಾರ್ ದೂರ ಆಯ್ತಲ್ಲ,
ಏನು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೋಬಾರ್ದು ಗೈಸ್.
ಏನ್ ಗೊತ್ತಾ, ತಂದಾಗ ನಂಗೆ ಬೇಡ ನಂಗೆ ಬೇಡ ಅಂತಾಳೆ. ನಾವೆಲ್ಲರ ಮುಂದೆನೂ ಏನೋ ತಗೊಂಬಂದಿರ್ತೀವಿ, ನಮ್ಗೊಳ್ಳೆ ಅಜೀಬ್ ಆದಂಗೆ ಆಗುತ್ತೆ, ಅದಕ್ಕೆ ನಾವು ತರಲ್ಲ.
ಚಿತ್ರಾನ್ನ ಯಾವಾಗ ಬೇಡ ಅಂದಿದ್ದೀನಿ?
ಅಯ್ಯೋ ಬಿಡವ, ಚಿತ್ರಾನ್ನ ವಂಶ ಅಲ್ವಾ ನಿಮ್ದು ಎಷ್ಟೇ ಆದ್ರೂ. ಚಿತ್ರಾನ್ನ ವಂಶ ಅಂದ್ರೆ ಚಿ- ಹಂಗಲ್ಲ, ಚಿತ್ರಾನ್ನ ಮಾಡಿದ್ರೆ ಫೇಮಸ್ ವಂಶ ಅವ್ರದ್ದು.
ಸರಿ ಆಯಿತು, ನಡಿ ಈಗ ಮೈಸೂರು. ಎಲ್ಲೂ ಸ್ಟಾಪ್ ಇಲ್ಲ, ನಾನ್ ಸ್ಟಾಪ್ ಮೈಸೂರು. ಈಗ ಯಾವುದಿದು? ಕೊಲಂಬೇಷಿಯಾ ಸಿಗ್ನಲ್ ಅದೇ ತಾನೇ ಈಗ?
ಕೊಳಂಬೇಶ ಹೋಗಿ ಮಣಿಪಾಲ್ ಹಾಸ್ಪಿಟ್ಲ್ ಆಗಿದೆ ಈಗ ಅದು.
ಮಣಿಪಾಲ್ ಮೊದಲು ಸ್ಟಾರ್ಟಿಂಗ್ ಕೊಲಂಬೇಷಿಯಾ ಇದ್ದಿದ್ದಕ್ಕೆ ಅದು ಅದೇ ಫಿಕ್ಸ್ ಆಗಿದೆ, ಕೊಲಂಬೇಷಿಯಾ ಸಿಗ್ನಲ್ ಅಂತ. ಈಗ ಮೈಸೂರು ಎಂಟ್ರಿ ನೋಡಿ, ಈಗ ಮೈಸೂರು ಎಂಟ್ರಿ ಆಗಿದ್ದೀವಿ. ಮನೆ ಹತ್ರ ಹೋಗಿ ಆಮೇಲೆ ಹೊಸ ಮನೆ ಹತ್ರ ಹೋಗ್ಬೇಕಾ ಫಸ್ಟು?
ಹ್ಞೂ
ಕರ್ಕೊಂಡು ನೋಡಿಕೊಂಡು ಮನೆ ಕಟ್ತಾ ಇರೋ ಹತ್ರ ಹೋಗಿ ನೋಡ್ಕೊಂಡ್ಬಿಟ್ಟು ಆಮೇಲೆ ಅಲ್ಲಿಂದ ಐಟಮ್ಸ್ ಎಲ್ಲ ತರೋಕ್ಕೆ ಹೋಗೋದು ಅಲ್ವಾ? ನಿಮ್ಮ ಮನೇಲಿ ಈಗಲೇ ಹನ್ನೊಂದು ಮುಕ್ಕಾಲು, ನಿಮ್ಮಪ್ಪ ಊಟ ಮಾಡ್ಕೊಂಡು ಹೋಗೋಣ ಅಂತಾರೆ. ನಾನು ಅವ್ರ ಮನೇಲಿ ಇರಲಿ, ಮಾಡ್ತಾ ಇರಲಿ, ನಾವು ಹೋಗಿ ಹೊಸ ಮನೆ ಹತ್ರ ನೋಡ್ಕೊಂಬರೋಣ, ಅವ್ರು ನೋಡಿರ್ತಾರಲ್ಲ.
ಎಲ್ಲೈತೆ ಫೋನ್ ಮಾಡು ಫಸ್ಟ್, ಎಲ್ಲೈತೆ ಫೋನ್ ಮಾಡಿ.
ಹ್ಞೂ ಮ ಅಲ್ಲ, ಮನೆಗೆ ಹೋಗಿ ಹೇಳ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗಿ ಬರೋಣ.
ಅಲ್ಲೇ ಇರಬೇಕು, ಸೈಟ್ ಹತ್ರನೇ ಕೆಲಸ ಮಾಡ್ತಾರೆ ಸೈಟಲ್ಲಿ.
ಕೇಳಂಗಾರೆ ಫೋನ್ ಮಾಡಿ, ಅಲ್ಲಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಹಂಗೆ ಹೋಗೋಣ.
ಅವ್ರು ಸಾರ ಹೇಳೋರು ಇನ್ನೇನು.
ಆಡ್ಕೊಂತಾರೆ. ಸಾರ್ ಅಂದಿದ್ ನಾನು,
ಹ್ಮ್ ಅವ್ರ ಸಾರು
ಸಾರ್ ಅಂದಿದ್ದು ಹೇಳ್ದೆ
ಅವ್ರು ಸಾರ್ ಹೇಳಿದ್ದಾರೆ.
ಅಲ್ಲಿ ಏನೋ ಇದು ಇರ್ತಲ್ಲ, ಗಾಡಿಗಳು ಹಿಂಗ್ ಮೇಲೆ ಹೋಗುತ್ತ, ಏನಂತಾರೆ ಅದಕ್ಕೆ?
ಸರ್.
ಬ್ರಿಡ್ಜು ಬ್ರಿಡ್ಜು ನಾನು ಕರೆಕ್ಟಾಗಿ ಹೇಳಿದ್ದೀನಿ.
ಬಿಡ್ಜು
ಆಡ್ಕೊಳೋದ್ರಲ್ಲಿ ನಂಬರ್ ಒನ್ನು. ಏನು ಇವರು ಅದೇ ನೀನು ಎಜುಕೇಶನ್ ಮಾಡಿಲ್ಲ ಅಂದ್ರೆ ನೀನೇ ನನ್ನ ಥರ ಮಾತಾಡಂಗಾಗಿದ್ರೆ ಹೆಂಗೆ ಆಡ್ಕೊತಿದ್ದ?
ಅವ್ರ ಅದು ಸರಿ,
ಬಿಡ್ಜು ಬಿಡ್ಜ್ ಮೇಲೆ ಹೆಂಗ್ ಬಂತಲ್ಲ.
ಅವಾಗ ಆಡ್ಕೊಂತಿದ್ದ. ನಮ್ಮಂಥವ್ರದ್ದೇ ಕ್ಲಿಯರ್ ಆರ್ಟ್ ಗೊತ್ತಾ, ಏನು ಕಲ್ಮಶ ಇರಲ್ಲ ನಮ್ಮ ಹತ್ರ. ಓದಿರೋರ್ಗೆ ಇಲ್ದಿರೋ ತಲೆಯಲ್ಲೆಲ್ಲ ಇಲ್ದಿರೋ ಬುದ್ಧಿ ಜಾಸ್ತಿ. ನಮಗೆ ನೋಡು ಏನು ಗೊತ್ತಿಲ್ಲ.
ಅದೇ ಅಪ್ಪ, ಹೌದು, ಗೊತ್ತಿಲ್ಲ ನಿನಗೆ.
ನಿನಗೆ ಗೊತ್ತಿಲ್ಲ ಅಂದ್ರೆ ಅಷ್ಟೇ.
ಅಷ್ಟೇ ಅಲ್ಲ, ನಿನ್ನಷ್ಟೇನು ಕ್ರಿಮಿನಲ್ ಮೈಂಡ್ ಇಲ್ಲ ಬಿಡು ನನಗೆ.
ನಾನು ಐತೆ ಅಂತ ಒಪ್ಕೊ.
ನಿನಗೆ ಜಾಸ್ತಿ ಐತೆ ಓವರ್ ಗೈಸ್ ಅವಳಿಗೆ. ಹಿಂಗೆ ಕಣ್ಣಲ್ಲೇ ನೋಡ್ಕೊಂಡು ಎಲ್ಲ ಕಂಡಿಡ್ಕೊಬಿಡ್ತಾಳೆ. ಸೇಮ್ ಸೇಮ್ ಟು ಸೇಮ್, ಇಬ್ರದ್ದು ಬುದ್ಧಿ ಒಂದೇ, ಕ್ರಿಮಿನಲ್ ಮೈಂಡ್.
ನಮ್ಮ ಮನೇಲಿ ಎರಡು ಪ್ಯಾಡ್ಗಳವೆ, ಅದನ್ನ ತೋರಿಸ್ತೀನಿ ಆಮೇಲೆ. ಎರಡು ಪ್ಯಾಡ್
ಅಲ್ಲಿ ಹಾಕ್ಸ್ಕೊಡು ಮನೆ ಒಂದು
ಕಿತ್ಕೊಡ್ಲಾ?
ಕಿತ್ತಾಗಿದೆ ಡಾಕ್ಟ್ರು ಹಾಕ್ಬೇಕು.
ಹಾಂ,
ನಾನು ಯಾಕೆ ಹಾಕ್ಸ್ತಾ ಇಲ್ಲ ಗೊತ್ತಾ? ಇಷ್ಟೊತ್ತಿಗೆ ಹಾಕಿಸ್ತಿದ್ದೆ. ಆ ಕಡೆ ಈ ಕಡೆ ಅಲ್ಲಿ ಚೆನ್ನಾಗಿರೋದನ್ನ ಕೊರಿತಾರಂತೆ, ಸವಸ್ಬಿಟ್ಟು ಅದಕ್ಕೆ ಅಂಟಿಸಿ ಮಧ್ಯದಲ್ಲಿ ಕೂರ್ಸೋದಂತೆ. ಚೆನ್ನಾಗಿರೋ ಅಲ್ಲಿ ಯಾಕೆ ಇದು ಮಾಡ್ಕೊಳಣ, ಹಾಳು ಮಾಡ್ಕೊಳಣ,
ಅದಕ್ಕೆ ಬೇಡ, ಸುಮ್ಮನೆ ಹಂಗಿರ್ಲಿ.
ಅದಕ್ಕೆ ನಾನು ಸುಮ್ಮನಿದ್ದೀನಿ. ಆದರೂ ಸ್ಮೈಲ್ ಮಾಡಿದಾಗ ಇಲ್ಲಿ ಕಾಣುತ್ತೆ ಅಲ್ಗ.
ಸ್ವಲ್ಪ ಲೈಟಾಗಿ ಸ್ಮೈಲ್ ಮಾಡು, ಫಾರ್ಟಿ ಫೈವ್ ಪರ್ಸೆಂಟ್ ಸ್ಮೈಲ್ ಮಾಡು ನೀನು. ಇವನೇ
ಅದ ಆ ಸ್ಮೈಲ್ ಎಲ್ಲ ಹಂಗೆಲ್ಲ ಬರಲ್ಲ. ಈ ಕಡೆ ಎಲ್ಲ ನಕ್ಕಿದ್ರೆ ಅದು ಗೊತ್ತಾಗಲ್ಲ, ಈ ಕಡೆ ನಕ್ಕಿದ್ರೆ
ಗಿಲ್ಲಿ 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 ಹೇಳ್ತಾನಲ್ಲ,
ನಮ್ಮಮ್ಮ ಹಿಂಗೆ ಈ ಅಂತ ನಕ್ಕಲ್ಲ
ಫಾರ್ಟಿ ಫೈವ್ ಪರ್ಸೆಂಟ್ ಸ್ಮೈಲ್ ಮಾಡು ಸಾಕು,
ನಕ್ಕಂದ್ರೆ ಆಗುತ್ತೆ.
ಹೆಂಗೆ ನೀನು ಹಂಗೆ ಮಾಡ್ಸಾಕು.
ಹಂಡ್ರೆಡ್ ಪರ್ಸೆಂಟ್ ಸ್ಮೈಲ್ ಮಾಡಬೇಡ.
ನಾನು ಯಾಕೆ ಕರ್ರ ಕಾಣಿಸ್ತಿದ್ದೀನಿ?
ಹ್ಞೂ
ಇರೋದೇ ಕರ್ಗೆ
ಮೇಕಪ್ ಮಾಡ್ಕೊಂಡಿಲ್ವಲ್ಲ ಅದಕ್ಕೆ.
ಐ
ಮಾಡ್ಕೊಂಡಿದ್ಯಾ?
ಅಲ್ಲ,
ಎಣ್ಣೆ ಹಚ್ಕೊಂಡ್ರೆ ತಲೆಗೆ ಹಂಗೆ ಕಾಣೋದು.
ಎಣ್ಣೆ ಹಚ್ಬಿಟ್ಟು ಮುಖ ಎಲ್ಲ ಎಣ್ಣೆಣ್ಣೆ.
ಸೊ ಏನೋ ನಮ್ಮ ಅತ್ತೆಗೆ ಹುಷಾರಿಲ್ವಂತೆ ಗೈಸ್, ಬರಲ್ವಂತೆ ಅವರು ಸೆಲೆಕ್ಟ್ ಮಾಡೋಕ್ಕೆ.
ಇರದೆ ಕರ್ಗೆ.
ಸೊ ನಮ್ಮ ಮಾವ ಒಬ್ಬರು ಬರ್ತಾರೆ, ಅವ್ರನ್ನ ಕರ್ಕೊಂಡು ಶಾಪ್ ಹತ್ರ ಹೋಗ್ಬೇಕು. ಮತ್ತು ಈಗ ಹೊಸ ಮನೆ ಹತ್ರ ಹೋಗೋದು ಬೇಡವಾ?
ಆಮೇಲೆ ಹೋಗೋಣ.
ನಾವು ಹೋಗಿ ನೋಡ್ಕೊಬರೋಣ ಆಮೇಲೆ.
ಹ್ಞೂ
ಈಗ ಸೆಲೆಕ್ಷನು ನಂಗೆ ಏನಾದ್ರು ತಿನ್ನಿಸ್ಬಿಡು, ಮತ್ತೆ ಹೊಟ್ಟೆ ಹಸಿತಾ ಇದೆ.
ಏನು ತಿನ್ನಿಸ್ಕೊಡ್ಲಿ?
ಅಲ್ಲೇ ಹೋದಾಗ ನನಗೆ ಕೇಳೋಕ್ಕಾಗಲ್ಲ ಕೊಡ್ಸು ಕೊಡ್ಸು ಅಂತ.
ಅಲ್ಲಿ ಬೇಕ್ರಿ ಇರುತ್ತೆ, ಕೊಡಿಸ್ತೀನಿ ಬಾ. ಯಾವ್ದಾದ್ರು ಬೇಕ್ರಿ
ಹೊಟ್ಟೆ ಕೆಡೋ ಅಂಥ ಐಟಮ್ ಕೊಡಿಸ್ಬೇಡ.
ಜ್ಯೂಸ್ ಕುಡಿ ಸಾಕು.
ಏನಾದ್ರು ಕೊಡಿಸು, ಹೊಟ್ಟೆ ಹಸ್ವು ಕಮ್ಮಿ ಆಗಂಗೆ. ಮಧ್ಯಾಹ್ನ ಹೋಗಿ ಊಟ ಮಾಡೋಕ್ಕೆ ಸರಿ. ಮಧ್ಯಾಹ್ನದಷ್ಟರಲ್ಲಿ ಮುಗಿಯುತ್ತಾ ಸೆಲೆಕ್ಷನ್ನು?
ಎಷ್ಟೊತ್ತು ಮಾಡ್ತೀಯಾ? ಒಂದು ಕಲರ್ ಕಿಚನ್ನಿಗೊಂದು ಹ್ಯಾಂಡಲ್ ಸೆಲೆಕ್ಟ್ ಮಾಡಿಸ್ಬೇಕು, ಹ್ಯಾಂಡಲ್ಗಳು.
ಟೈಲ್ಸು ಮತ್ತು ಟೈಲ್ಸ್ದು ಮಾಡೋಕೆ ಹೇಳಿದ್ರಲ್ಲ, ಕಿಚನ್ದು ಆಚೆ ಕಡೆ.
ಹ್ಞೂ, ಅದನ್ನು ಮಾಡ್ಬಿಡೋಣ ಇವತ್ತೇನೆ. ತಂದು ಯಾವಾಗ ಬೇಕಾದ್ರೆ ಹಾಕ್ಲಿ, ನಾವು ಮಾಡ್ಕೊಟ್ಬಿಟ್ಟು ಹೋಗೋಣ. ಮತ್ತೆ ಸುಮ್ಮನೆ ಅದಕ್ಕೆ ಬನ್ನಿ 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 ನೂರು ಸಲ ಬರೋಕ್ಕಾಗಲ್ಲ.
ಹ್ಞೂ, ಅದೇ ಅದನ್ನೆಲ್ಲ ಮಾಡಬೇಕಲ್ಲ, ಅದು ಊಟ ಮಾಡ್ಕೊಂಡು ಹೋಗೋಣ.
ನಾವು ಡೀಸೆಲ್ ಹಾಕೋ ಬರೋ ದುಡ್ಡಿಗೆ ಟೈಲ್ಸ್ ಬಂದ್ಬಿಡುತ್ತೆ ಎರಡು ಸಾವಿರ ರೂಪಾಯಿ.
ಅಲ್ಲ, ನಾನು ಹೇಳ್ತಾ ಇರೋದು ಇದನ್ನ ಸೆಲೆಕ್ಟ್ ಮಾಡಿ ಮನೆಗೆ ಹೋಗಿ ಊಟ ಮಾಡಿ ಆಮೇಲೆ ಟೈಲ್ಸ್ ಹತ್ರ ಹೋಗೋಣ ಅಂತ ಹೇಳಿದ್ದು.
ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ಜ್ಯೂಸ್ ಕುಡ್ಕೋ ಸಾಕು.
ಆಯಿತು, ಅಲ್ಲಿ ಶಾಪ್ ಹತ್ರ ಹೋಗಿ ಕಂಟಿನ್ಯೂ ಮಾಡೋಣ ವಿಡಿಯೋ. ನನ್ನ ಮಗಳು ಕಂಟಿನ್ಯೂ ಮಾಡ್ತಾಳೆ ಅಲ್ಲಿಂದ. ಎಳ್ನೀರು ಓಡಿಸ್ತಾ ಇದ್ದಾರೆ, ಎಳ್ನೀರು ಕುಡಿಯೋಕ್ಕೆ. ಹೆಂಗಿದೆ?
ಹ್ಞೂ, ಆ ಥರ ನೋಡಿರಿ ಈಗ.
ಚೆನ್ನಾಗಿದೆಯಾ? ಎಷ್ಟಂತ ಇಲ್ಲಿ? ಎಷ್ಟಣ್ಣ ಎಳ್ನೀರು? ಬೆಂಗಳೂರಲ್ಲೇ ನಲ್ವತ್ತಾಗೈತೆ, ಮೈಸೂರಲ್ಲಿ ಇನ್ನೂ ಐವತ್ತು. ಹೆಂಗೈತೆ? ಚೆನ್ನಾಗಿದೆ. ಕಾಯಿ ನಂದ್ರಲ್ಲಿ ಜಾಸ್ತಿ ಇಲ್ಲ, ಆಲ್ಮೋಸ್ಟ್ ಜಾಸ್ತಿ.
ಚೆನ್ನಾಗಿದೆ ಎಳ್ನೀರು. ಹಾಂ ಹಾಂ, ಸ್ವೀಟ್ ಚೆನ್ನಾಗಿದೆ.
ಬೆಂಗಳೂರಿಗಿಂತ ದೊಡ್ಡದಾಗಿದೆ.
ನಮ್ಮ ಬೆಂಗಳೂರು ಇದೆ ನಲ್ವತ್ತೈದು.
ಹ್ಮ್, ನಲ್ವತ್ತು, ಬಟ್ ಇಷ್ಟು ದೊಡ್ಡದಿರಲ್ಲ.
ಹಾಂ,
ಎಲ್ಲಿಂದ ತರೋದು ನೀವು?
ಆಯ್ತಣ್ಣ.
ಕಾಯಿ ರಾಣಿ ಕಾಯಿ ಜಾಸ್ತಿ ಬಂದೈತೆ. ಅವಳಿಗೆ ಮೇಯ್ನ್ ಇದೆ, ಜಾಸ್ತಿ ಇರಬೇಕು ಅಲ್ಲ. ಎಳ್ನೀರು ಕುಡಿದು ಮನೆ ಹತ್ರ ಹೋಗಿ ನಮ್ಮ ಮಾವನ ಕರ್ಕೊಂಡು ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆಗೇನೋ ಜ್ವರ ಅಂತೆ, ಅವ್ರು ಬರಲಿಲ್ಲ, ನಾವು ಮಾತ್ರ ಹೋಗ್ತಾ ಇದ್ದೀವಿ.
ಯಾವ ಕಂಪ್ನಿ ಹೇಳಿದ್ದು?
ಅಲ್ಲೇ
ಓಕೆ, ಹಾಂ, ಆಕ್ಸರೀಸು. ಹಲೋ,
ಬೆಲ್ಲ.
ಓಕೆ ಓಕೆ, ಸರಿ ಆಯ್ತು.
ನಮ್ಮನೆ.
ಇದೇನಕ್ಕೆ?
ಫಾರ್ಮಿಕ.
ಇದು ಫಾರ್ಮಿಕನ್ನ?
ವಾರ್ಡ್ರೋಬ್ಗಳಿಗೆ.
ಇದು ಅದನ್ನು ನೋಡಿದು.
ಇದು ಕಿಚನ್ಗಾ?
ಅದು ಕಿಚನ್ ಅದು.
ಇದಾ?
ಇಲ್ಲ, ಇದೆಲ್ಲ ಫಾರ್ಮಿಕ ಇದು.
ಅದು ಕಿಚನ್ಗಾ?
ಹಾ, ಆ ಕಡೆ ಅಲ್ಲಿ ನೋಡ್ತಿದ್ದಲ್ಲ, ಅದು ಅಕ್ರಾಲಿಕ್ ಅದು.
ಇದು ಫಾರ್ಮಿಕಾ?
ಹಾ, ಇದು ಫಾರ್ಮಿಕ.
ನೋಡೋಣ ಅದು.
ಹಾಂ, ಹೇಳಿ.
ಈ ಥರ ಫಿನಿಶಿಂಗ್ ಇದೆ.
ಹ್ಞೂ.
ಅಯ್ಯ, ಇಲ್ಲಿ ಪಾರಿಗೆ ಸೆಲೆಕ್ಟ್ ಮಾಡಕ್ ಬಂದಿದ್ದೀವಿ. ವಾ, ಇವ ಅಲ್ಲಿ ಸಾಮಾನು ಇಲ್ಲ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿ ಇದು ಮಾಡಕ್ ಬಂದಿದ್ದೀವಿ ಇಲ್ಲಿ. ಇಲ್ಲಿ ಅಂಗಡಿಯಲ್ಲಿ ಇದ್ದೀವಿ ಇಲ್ಲಿ ಬೋಗರಿ. ಕೆಮ್ಮು, ಗಂಟ್ಲು ನೋವು, ಜ್ವರ ಬುದ್ಧಿ ಬುದ್ಧಿ ಬರ್ತಾವೆ. ಅವ್ರ ಅವ್ರ ಡ್ರೆಸ್ ಮಾಡ್ಬಿಟ್ಟು ರೆಡಿ ಮಾಡ್ತಾರೆ. ನಮ್ಮ ಅಂಗಡಿ ಬಿದ್ದೋಗ್ಬಿಟ್ಟವೆ ಇವು.
ನೋಡಮ್ಮ.
ಅದು ಕೀರ್ತಿಗೆ ಬಂದಿತ್ತು. ಅವರು ಅವಳು ಅಲ್ಲೇ ಇದ್ದು ನೋಡ್ಕೊಂಡವಳ. ಸರಿ, ಅವ್ರು ಕರ್ಕೊಬಂದು ನಾ ಬರ್ತೀನಿ ಬಿಡು. ನೋಡಕ್ ಹೋಗಿದ್ರಂತೆ ಅವತ್ತಿಗೆ ಬೀಗ ಹಾಕಿತ್ತು, ಇವತ್ತು ಬೀಗ ಹಾಕಿ.
ನೋಡಿ, ಹಿಂಗೆ ಕಾಣುತ್ತೆ. ಇಲ್ಲಿ ಕಲರ್ ಕಾಣುತ್ತೆ, ಇಲ್ಲಿ ಈ ಥರ ಕಾಣುತ್ತೆ.
ಏನು ಮಾಡಲಿ ನಾನು?
ಎಲ್ಲನೂ ಅಷ್ಟೆ.
ಎಲ್ಲ ಅಷ್ಟು ಚೆನ್ನಾಗಿರಲ್ಲ, ಒಂಥರ ಕಲರ್.
ನಮ್ಮ ಹಸ್ಬೆಂಡ್ ಎಷ್ಟೊತ್ತು ಸೆಲೆಕ್ಟ್ ಮಾಡೋದು ಬೇಗ ಆಗೋಗುತ್ತೆ ಅಂದರು. ಅಲ್ಲಿ ಸೆಲೆಕ್ಟ್ ಮಾಡೋ ಅಷ್ಟರಲ್ಲೇ ಮಧ್ಯಾಹ್ನ ಊಟದ ಟೈಮ್ ಆಗೋಯ್ತು. ಸೊ ಅಲ್ಲಿಂದ ಡೈರೆಕ್ಟ್ ಹೊಸ ಮನೆ ಹತ್ರ ಹೋದ್ವಿ. ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೋಗಿದ್ರೆ ಸರಿ ಹೋಗೋದು. ತುಂಬ ಹೊಟ್ಟೆ ಹಸಿತಾ ಇತ್ತು. ಇವರು ಮುಗಿಸ್ಬಿಡೋಣ, ಆಮೇಲೆ ಹೋಗೋಣ ಮನೆಗೆ ಅಂದರು. ಸೊ ಹಂಗಾಗಿ ಎಲ್ಲ ಸೆಲೆಕ್ಟ್ ಮಾಡಿ ಈಗ ಹೊಸ ಮನೆ ಹತ್ರ ಮನೆ ಹತ್ರ ಹೋಗಿ ನಮ್ಮ ಅತ್ತೆನೂ ಕರ್ಕೊಂಡು, ಕಾರಲ್ಲೆಲ್ಲ ಹೋಗೋದು, ಆರಾಮಾಗಿ ಕುತ್ಕೊಬರ್ಬೋದು ಅಂತ. ಅವರು ನೋಡಿಲ್ವಂತೆ, ಹೋಗಿಲ್ಲ ತುಂಬ ದಿವಸ ಆಯಿತು ಹೊಸ ಮನೆ ಹತ್ರ ಅಂದರು. ಅವ್ರನ್ನೂ ಕರ್ಕೊಂಡು ಈಗ ಹೋಗ್ತಾ ಇದ್ದೀವಿ ಗೈಸ್. ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಅಷ್ಟರಲ್ಲಿ ಅಲ್ಲೊಂದು ಚಿಟ್ಟೆ ಬಂದಿತ್ತು ಒಳಗಡೆ, ಶಾಪ್ ಒಳಗಡೆ, ದೊಡ್ಡದಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನನಗೆ ಚಿಟ್ಟೆ ತುಂಬ ಇಷ್ಟ ಆಗುತ್ತೆ.
ಇದನ್ನ ಹೇಳ್ತಾರೆ ಅಲ್ಲ, ಹಿಂಗೆ ಆಕ್ಸೆಸ್ ಮಾಡ್ತಾರೆ ಅಲ್ಲಿ.
ನಾನು ಒಂದೇ ಎರಡು ಐತೆ ಅನ್ಕೊಂಡೆ.
ಆದ್ರೇನೆ ಅಲ್ಲಿ ಡ್ರಾ ಹಾಕಿ ಅಲ್ಲಿ ಮಧ್ಯೆ ಒಂದು ಶೆಲ್ಫ್ ಹಾಕೋಣ, ಏನಾರು ಇಟ್ಕೋಬೋದು ಅಂತ ಮಾಡ್ತಾ ಇರೋದು.
ಇಲ್ಲಿಗ ಮೂರು.
ಹ್ಞೂ, ಮೂರು ಒಂದು ಕಬೋರ್ಡ್ ಬರುತ್ತೆ ಅಷ್ಟೇ ಬರೋದು.
ಸರಿ, ಆಗೋಗದೆ ಅದೊಂಥರ ಕಾಣುತ್ತೆ ನನಗೆ.
ನಮ್ಮ ಹಸ್ಬೆಂಡು ತಿರ್ಗಾ ವಾಪಸ್ ಇಲ್ಲಿಗೆ ಕರ್ಕೊಂಬಂದ್ಬಿಟ್ರು. ಅಲ್ಲಿ ಮನೆ ಹತ್ರ ಹೋಗಲಿಲ್ಲ. ನಮ್ಮ ಅತ್ತೆ ಕರ್ಕೊಬರೋಣ ಅಂದರೆ ಫಸ್ಟ್ ಇಲ್ಲಿ ಹೋಗಿ ಅವರು ಇಂಜಿನಿಯರ್ಗೇನೋ ಕೆಲಸ ಇದೆ, ಅವರು ಹೋಗ್ಬೇಕಂತೆ ಅರ್ಜೆಂಟು, ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು. ಫಸ್ಟ್ ಹೊಸ ಮನೆ ಹತ್ರನೇ ಹೋಗೋಣ, ಅಲ್ಲಿಂದ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಆಮೇಲೆ ನಾವು ಸಪ್ರೇಟಾಗಿ ಬಂದು ನೋಡ್ಕೊಂಡು ಹೋಗೋಣ ಅಮ್ಮನ ಕರ್ಕೊಂಬಂದು ಅಂದರು. ಸರಿ ಆಯಿತು ಅಂತ ಒಂದು ಕ್ಲಿಪ್ಪಿಂಗ್ಸ್ ತೊಗೊಬರೋಕೆ ಮೇಲೆ ಹೋಗಿ ಅಂತ ಮಗಳನ್ನ ಕಳಿಸ್ದೆ, ಅವಳೆಲ್ಲ ತೊಗೊಂಬಂದ್ಲು. ಹೊಟ್ಟೆ ತುಂಬ ಹಸಿತಾ ಇದೆ ಗೈಸ್. ನಮ್ಮ ಮನೇಲಿ ಯಾವಾಗಲೂ ಹಿಂಗೆ ಮಾಡ್ತಾರೆ, ನಂಗೆ ಹೊಟ್ಟೆ ಹಸಿರ್ಬೇಕು, ಅವರು ನಿಧಾನ ಮಾಡೋದು ಜಾಸ್ತಿ. ಯಾಕಂದರೆ ಅವ್ರು ಬರ್ತಾ ದಾರಿಲಿ ತಿನ್ಕೊಂಬಂದ್ಬಿಟ್ರು. ನಾನು ಲೂಸ್ ಮೋಷನ್ ಥರ ಆಗ್ತಿದೆ ಅಂತ ಎರಡೇ ಎರಡು ಇಡ್ಲಿ ತಿಂದು ಬಂದಿದ್ದೆ, ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ, ಆಗ್ತಾನೇ ಇಲ್ಲ. ಸೊ ಹಂಗಾಗಿ ನನ್ನ ಮಗಳು ಹೋಗಿ ಇಲ್ಲೇ ಹತ್ರ ಎಲ್ಲಾರು ಬಿಸ್ಕೆಟ್ ತರೋಣ ಬಾ ಮಮ್ಮಿ ಅಂದ್ಲು, ಅದಕ್ಕೆ ಹೋಗ್ತಾರೋಣ ಅಂತ ಹೋಗ್ತಾ ಇದ್ವಿ.
ಗಾಯ್ಸ್, ನಾನು ತುಂಬ ನನಗೆ ಸಿಕ್ತು. ಅದೇ ಏನಂತಾರೆ ಅವ್ರನ್ನ, ಟ್ರೈನರ್ ಅವ್ರ ಹೆಸರು.
ಅಲ್ಲಿ ಗೂಗಲ್ ಪೇ ಇದೆಯಾ? ಅಲ್ಲಿ ಗೂಗಲ್ ಪೇ ಇದೆಯಾ?
ನನಗೇನು ಗೊತ್ತು ಟ್ರೈನರ್ ಏನಮ್ಮ, ಬಿಲ್ಡರ್ ಬಿಲ್ಡರ್ ಇಂಜಿನಿಯರ್.
ಇಂಜಿನಿಯರ್
ಗಾಡಿ ಇಸ್ಕೊಂಡು ಹೋಗ್ತಿದ್ದೀವಿ. ನಮ್ಮಮ್ಮ ಗಾಡಿ ಓಡಿಸ್ತಿದ್ದಾರೆ, ನಾನು ಹಿಂದೆಗಡೆ ಕುತ್ಕೊಂಡು ವ್ಲಾಗ್ ಮಾಡ್ತೀನಿ. ಬನ್ನಿ ಗಾಯ್ಸ್.
ಗೂಗಲ್ ಪೇ ಕ್ಯಾಶ್ ಇದೆಯಾ?
ಕೇಳು ಗೂಗಲ್ ಪೇ ಐತಾ ಇಲ್ವಾ ಅಂತ. ಸೊ ನೋಡಿ ಗೈಸ್, ಹೋಗ್ತಾ ಇದೀವಿ.
ನಾನೇ ಬಂದೆ.
ಏನು ನೀನೇ ಹೇಳು.
ಬಿಸ್ಕೆಟಾ?
ಏನು ಹೇಳಿಲ್ಲ ಬಿಡೆ, ಹೋಗ್ಬಿಟ್ಟು ಬರಲಿ ಪಾಪ.
ಏನು ಬಿಸ್ಕೆಟ್?
ಕುಕ್ಕೀಸ್ ಇದೆ ಇಂಡಿಯನ್.
ಓ ಹಾಂ, ಊಟ ಮಾಡ್ಕೊ ಬಂದಲ್ಲ ಮೇಡಮ್.
ಬಿಸ್ಕೆಟ್ ಇದೆಯಾ? ಬಿಸ್ಕೆಟ್
ಬಿಸ್ಕೆಟು ಯಾವುದಿಲ್ಲ ಮೇಡಮ್, ಇದಿದೆ, ಆ, ಅದು ಇದು ನೋಡಿ ಇಲ್ಲಿ ರಸ್ಕ್ ರಸ್ಕ್ ಇದೆ,
ಆಯ್ತು ತಗೋ, ರಸ್ಕ್ ಥರ. ಹಾಂ,
ಕುಕ್ಕೀಸ್
ರಸ್ಕ್ ಇದೆ ಮತ್ತು ಸ್ವೀಟ್ ಐಟಮ್ ಇದೆ.
ಇದು ಅದು ಜ್ಯೂಸ್ ತಗೊಂಡು. ಸೊ ಗೈಸ್, ಈಗ ಹೊರಟಿದೀವಿ ಇಲ್ಲಿಂದ.
ಯೂಟ್ಯೂಬ್ಗೆ ಹಾಕಕ್ಕೆ ಯೂಟ್ಯೂಬ್ ಅಣ್ಣ.
ಹಾಂ ಗೈಸ್, ಇದು ಇದೊಂದು ಆರು ರೂಪಾಯಿ ಅಂತೆ. ಬೆಂಗಳೂರಲ್ಲೂ ನಾನು ತಗೊಂಡಿದ್ದು ನಾಲ್ಕು ರೂಪಾಯಿ, ಆರು ರೂಪಾಯಿ ಮಾಡಿದ್ದಾರೆ. ಯಾಕೆ ಅಂತ.
ನಾವು ತೊಗೊಂಬಂದು ಬಿಸ್ಕೆಟ್ ಎಲ್ಲ ತಿಂದು ಬರೋಷ್ಟ್ರಲ್ಲಿ ನಮ್ಮತ್ತೆ ಎಲ್ಲ ಮುಗಿಸಿದ್ರು. ವಾಪಸ್ ಮನೆಗೆ ಹೋಗಿ ಊಟ ಮಾಡ್ಕೊಂಡು ನಮ್ಮತ್ತೆ ಕೂಡ ಕರ್ಕೊಂಬಂದ್ವಿ. ಅವರು ಹಂಗೆ ಸ್ಯಾರಿ ಏನು ಹಾಕೋಬೇಡಿ, ನೈಟಿಲೇ ಮೇಲ್ಗಡೆ ಸ್ವೆಟ್ರ್ ಹಾಕೊಂಬನ್ನಿ, ಹುಷಾರಿಲ್ಲ ಅಂತೀರಾ ಅಂತ ಹೇಳ್ಬಿಟ್ಟು ಹಂಗೆ ಕರ್ಕೊಂಬಂದ್ವಿ. ಅವರು ತುಂಬ ದಿನ ಆಗಿತ್ತಂತೆ ಬಂದು ನೋಡಿ. ಟೂ ವೀಲರಲ್ಲಿ ಬರಬೇಕಲ್ಲ, ಜಾಸ್ತಿ ಬರಲ್ಲ ಅವರು. ನಮ್ಮ ಮಾವ ಒಬ್ಬರೇ ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ. ಅವ್ರು ಯಾವಾಗಲೂ ಕೆಲಸ ಮಾಡ್ಬೇಕಾದ್ರೆ ಡೈಲಿ ಬರ್ತಾರೆ. ಸೊ ಇವ್ರು ಯಾವಾಗಾದರೂ ಒಂದು ಸಲ ಬರೋದಲ್ಲ. ಸೊ ಇವತ್ತು ನಮ್ಮ ಜೊತೆ ಬಂದರು, ನೋಡ್ತಾಯಿದ್ರು, ಎಲ್ಲ ನೋಡಿಕೊಂಡು ಹೇಳ್ತಾಯಿದ್ರು ಹಿಂಗೆ ಹಿಂಗೆ ಅಂತ ಹೇಳಿ. ನಾನು ಕೇಳ್ತಾ ಇದ್ದೆ, ನನಗನ್ಸಿದ್ದು ನಾನು ಹೇಳ್ತಿದ್ದೆ.
ಏನೋ
ಅಂದ್ರೆ ನೀವು ಈಗ ಇರೋರ್ಗೆ ಇಬ್ರಿಗೆ ಪಾತ್ರೆ ಇಟ್ಕೊಳಕ್ ಸಾಕು,
ಓಕೆನಾ? ಅದೇ ಓಕೆ ಅಲ್ವಾ?
ಬೇಕಷ್ಟು.
ಮೇಲೆ ಇಟ್ಕೊಂಡ್ರೆ ಆಗುತ್ತೆ.
ಹಾಂ, ಇಲ್ಲೂ ಇಟ್ಕೋಬೋದು.
ಇದು ಎಂಟು ಇಂಚೆ, ಎಂಟು ಇಂಚು ಆರು ಇಂಚು ಯಾವ್ದು ಮಾಡ್ಬೇಕು ಮಾಡಿ.
ಅಲ್ಲಿ ಅದೇ ನೀವು ಜಾಸ್ತಿ ಯೂಸ್ ಮಾಡದೆ ಇರೋಂಥವೆಲ್ಲ ಮೇಲೆ ಇಟ್ಕೊತಾರೆ. ಈಗ ನೀವು ಇದನ್ನ ಇಟ್ಕೋಬೇಕು ಅಂದ್ರೆ ಇಲ್ಲಿ ಸ್ಟವ್ ಬರುತ್ತೆ ಇಷ್ಟಕ್ಕೆ ಇಲ್ಲಿಗೆ. ಪಾತ್ರೆ ತೊಳೆದಿಟ್ಟು ಏನಾದ್ರು
ಇದು
ಇಲ್ಲಿ ಇಷ್ಟೇ ಜಾಗ ಉಳಿಯೋದು ನಿಮ್ಗೆ. ಮಿಕ್ಸಿ ಎಲ್ಲ ಎಲ್ಲಿ ಇಟ್ಕೋತೀರ?
ಕೆಳಗಡೆಯಿಂದನೂ ಬಂದಿದೆ ಇದು.
ಅಲ್ಲಾಗಲ್ಲ,
ಅದಾಗದೇ ಇಲ್ಲ ಅಲ್ಲಿ. ಕೆಳಗಡೆ ಖಾಲಿ
ಸ್ಟವ್ ಅಲ್ಲ,
ಸೈಡಿಗೆ ಬಾ ಅಮ್ಮ.
ಇಲ್ಲೇ ಇಟ್ಕೋಬೇಕು, ಹೆಚ್ಕೊಂಡು ಹೋಗೋಕೆ ಅದಕ್ಕೆಲ್ಲ ಜಾಗ.
ಮಮ್ಮಿ.
ಎಲ್ಲ ಒಂದು.
ಅದಕ್ಕೆ ನಾನು ಇಲ್ಲಿ ಇಲ್ಲಿಗೆ ಹಿಂಗೊಂದು ಹಾಕಿ ಹಿಂಗೊಂದು ತಂದು ಹಾಕಿ ಅಂತ ಅಲ್ಲ.
ಡೈನಿಂಗ್ ಟೇಬಲ್ ಹಾಕಕ್ಕಾಗಲ್ಲ.
ಈಗಲೇ ಎಲ್ಲ ಎಲ್ಲೆಲ್ಲಿ ಹಾಕೋದು ಏನೇನು ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಇದು ಅದಕ್ಕೂ ಮುಂಚೆ ತೆಗ್ದಿರೋ ಕ್ಲಿಪ್ಪಿಂಗ್ಸ್ ಇದೊಂದು ಸ್ವಲ್ಪ ಇತ್ತು, ಅದಕ್ಕೆ ಆ್ಯಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಿನ್ನೂ ಇಷ್ಟು ರೆಡಿ ಆಗಿರಲಿಲ್ಲ. ಇವತ್ತು ಏನು ತೋರಿಸ್ತಾ ಇದ್ದೀನಿ ನಾನು ವಿಡಿಯೋದಲ್ಲಿ, ಅದಕ್ಕೂ ಮುಂಚಿಂದು ಇದು ಕ್ಲಿಪ್ಪಿಂಗ್ಸು ಈ ಥರ ಆಗಿತ್ತು. ನಮ್ಮ ಮಾವ ಫುಲ್ಲು ಬಂದಾಗೆಲ್ಲ ಮಳೆ ಬರ್ತಾಯಿದ್ರು ನೀರು ಬಿಟ್ಟು ಬಿಟ್ಟು ಒಳಗಡೆ ಎಲ್ಲ ನೀರು ನಿಂತಿದೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು ಜಾಸ್ತಿ ನೀರು ಹಾಕ್ಬೇಡ, ಎಷ್ಟು ಬೇಕೋ ಅಷ್ಟೇ ಹಾಕಬೇಕು, ತುಂಬ ಜಾಸ್ತಿ ಆದ್ರೂ ಅದು ಒಂಥರ ಶೀತದ ಟೈಮಲ್ಲಿ ಗೋಡೆ ಇದು ಪೇಂಟೆಲ್ಲ ಬಂದ್ಬಿಡುತ್ತೆ. ಸೊ ಅದಕ್ಕೆ ಹೇಳ್ತಾಯಿದ್ರು ಹಂಗಂತ. ಆಮೇಲೆ ಅವರು ಕೂಡ ನಮ್ಮ ಹಸ್ಬೆಂಡು ಇಲ್ಲಿ ಇದು ಬರಬೇಕು, ಇಲ್ಲಿ ಇದು ಹಾಕಬೇಕು, ಇಲ್ಲಿ ಎಲ್ ಶೇಪು ಸೋಫಾ ತಂದು ಹಾಕಬೇಕು, ಆ ಥರ ಮಾತಾಡ್ತಾಯಿದ್ರು. ನಮ್ಮ ಅತ್ತೆಗೆ ಹೇಳ್ತಾಯಿದ್ರು ಹಿಂಗೆ ಹಿಂಗೆ ಬರುತ್ತೆ, ಹಿಂಗೆ ಹಿಂಗೆ ಮಾಡ್ಕೋಬೇಕು ಇಲ್ಲೆಲ್ಲ ಅಂತ. ಸೊ ಅವತ್ತು ಅವ್ರು ಬಂದಿದ್ದರು ನಮ್ಮತ್ತೆ. ಇವತ್ತು ಹೋಗಿದ್ದ ದಿವಸ ಅವ್ರಿಗೆ ಹುಷಾರಿರಲಿಲ್ಲ, ತುಂಬ ಜ್ವರ ಬಂದಿತ್ತು. ಸೊ ಹಂಗಾಗಿ ಅವ್ರು ಬರಲಿಲ್ಲ. ಇದೇನು ಈ ಗೋಡೆ ನಾವು ಕಟ್ಟಕ್ಕೆ ಹೇಳಿರಲಿಲ್ಲ ಅವ್ರಿಗೆ, ಅವ್ರು ಈ ಥರ ಅಡ್ಡ ಕಟ್ಬಿಟ್ಟಿದ್ದಾರೆ. ಆಮೇಲೆ ಗಾಳಿ ಬೆಳಕು ಅಡುಗೆ ಮನೆಗೆ ಬೆಳಕೇ ಹೋಗಲ್ಲ. ಸೊ ನಾವೇನು ಮಾಡಿದ್ವಿ, ಅದನ್ನು ತೆಗೆದುಬಿಟ್ಟು ಅಲ್ಲಿ ವುಡ್ ವರ್ಕ್ ಮಾಡ್ಸೋಣ ಅಂತ ಫುಲ್ ಖಾಲಿ ಬಿಡಿಸಿದ್ವಿ. ನೆಕ್ಸ್ಟ್ ಟೈಮ್ ಬರೋ ಅಷ್ಟರಲ್ಲಿ ಅದನ್ನ ಹೊಡೆದಾಕಿ ಅಂತ ಹೇಳಿದರು ನಮ್ಮ ಮನೆಯವರು. ಸೊ ಇಲ್ಲಿ ಕುಬೇರ ಮೂಲೆ ಹತ್ರ ಜಾಗ ಬಿಟ್ಟಿದ್ದಾರೆ ಸ್ಟೋರೇಜ್ಗೆ. ಬಾತ್ರೂಮ್ ಫುಲ್ ಆ ಕಡೆಗೆ ತೊಗೊಳಕ್ಕೆ ನೋಡಿದ್ರು, ಕುಬೇರನ ಮೂಲೆಗೆ ಬಾತ್ರೂಮ್ ಇಡಬಾರ್ದು ಅಂತ ಅಷ್ಟು ಗ್ಯಾಪ್ ಬಿಡಿಸಿ ಅಲ್ಲಿ ದೇವ್ರ ಮನೆ ಬರಬೇಕು ಅಂತ ಇದ್ದರು. ಸೊ ಎಲ್ಲರೂ ಹಂಗೆ ಅಂದರು, ಅಲ್ಲಿ ಸುಮ್ಮನೆ ಜಾಗ ಇದೆಯಲ್ಲ ಯಾಕೆ ವೇಸ್ಟ್ ಮಾಡಬೇಕು, ಅಲ್ಲೇ ದೇವ್ರ ಮನೆ ಮಾಡೋಣ ಅಂತ. ಈ ಕಡೆ ಬಾತ್ರೂಮ್ ಇದೆ, ಅಲ್ಲಿ ದೇವ್ರ ಮನೆ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ವಾಸ್ತು ಪ್ರಕಾರ. ವಾಸ್ತು ಪ್ರಕಾರ ಆ ಜಾಗ ಓಕೆ, ಬಟ್ ಪಕ್ಕ ಬಾತ್ರೂಮ್ ಇರೋದ್ರಿಂದ ನಾನು ಬೇಡ ಅಂದೆ. ಆಮೇಲೆ ಇಲ್ಲಿ ಮೆಟ್ಲು ಹತ್ತಕ್ಕೆ ಮುಂಚೆ ಎಂಟ್ರೆನ್ಸಲ್ಲಿ ಅಲ್ಲಿ ಮಾಡ್ಸೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ವಿ. ಅದು ಸ್ಟೋರೇಜ್ ಥರ ಒಂದು ಕಬೋರ್ಡ್ ಮಾಡಿಸ್ಬಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ವಿ. ಇಲ್ಲೂ ಅಷ್ಟೇ, ಇಲ್ಲಿ ರೂಮಲ್ಲಿ ಏನು ಗೋಡೆ ಕಟ್ಟಿದ್ದಾರೆ ಈ ಕಡೆ ವಾರ್ಡ್ರೂಬ್ ಹತ್ರ, ಅದನ್ನು ತಿರ್ಗಾ ಒಡ್ಸಿದ್ವಿ ನಾವು, ಒಡಿಸಿ ಹಿಂದಕ್ಕೆ ಹಾಕ್ಸಿದ್ವಿ ಅಲ್ಲಿ ವಾರ್ಡ್ರೂಬ್ ಬರೋಕ್ಕೋಸ್ಕರ. ಅವರು ಎಲ್ಲ ಮುಂದಕ್ಕೆ ತೊಗೊಬಿಟ್ಟಿದ್ರು ಸ್ವಲ್ಪ, ಅದನ್ನೆಲ್ಲ ಹೇಳಿ ಪ್ಲ್ಯಾನ್ ಮಾಡಿಸಿ ಮಾಡಿಸ್ತಾಯಿದ್ವಿ. ಸೊ ಆವಾಗವಾಗ ಬಂದು ನೋಡಿ ಏನಾದರೂ ಚೇಂಜಸ್ ಇದ್ದರೆ ಮಾಡಿ ಹೋಗೋದು. ಮೈಸೂರಿಗಂತೂ ತುಂಬ ಸಲ ಓಡಾಡ್ಬಿಟ್ವಿ ನಾವಂತೂ. ಸೊ ಇವತ್ತು ಇಷ್ಟು ರೆಡಿಯಾಗಿದೆ. ಇದು ಹಳೇದು, ಇವತ್ತೇನು ಫಸ್ಟ್ ನೋಡಿದ್ರಿ ವಿಡಿಯೋ ಅಷ್ಟು ರೆಡಿಯಾಗಿದೆ. ಆ್ಯಂಡ್ ಇದು ನಮ್ಮ ಅತ್ತೆ ಮಾವನ ಕನಸಿನ ಮನೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಕೆಲಸಕ್ಕೆ ಸೇರಿದಾಗಿಂದನೂ ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋದು ಆಸೆ ಇತ್ತು. ಸೈಟ್ಗಳಿತ್ತಂತೆ ಮೂರು. ಸೊ ಅದರಲ್ಲಿ ಈ ಸೈಟ್ನ ಚೂಸ್ ಮಾಡಿ ಇಲ್ಲಿ ಕಟ್ಟೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದಾರೆ. ಇದು ಟ್ವೆಂಟಿ ತರ್ಟಿಲಿ ಡೂಪ್ಲೆಕ್ಸ್ ಕಟ್ತಾ ಇರೋದು. ನಾವಂತ ನಾವೇನು ಹೇಳಿದ್ವಿ ಅಂದರೆ ಕೆಳಗಡೆ ಪಾರ್ಕಿಂಗ್ ಮಾಡಿ ಮೇಲ್ಗಡೆಯಿಂದ ಕಟ್ಟೋಣ ಅಂತ. ಮತ್ತು ನಮ್ಮ ಅತ್ತೆಗೆ ಹತ್ತಕ್ಕೆ ಇಳಿಯೋಕ್ಕೆ ಕಷ್ಟ, ಇದನ್ನೇ ಹೇಗೆ ಹತ್ತುತ್ತಾರೆ ಅನ್ನೋದೇ ನನಗೆ ಯಾವಾಗೂ ಹೇಳ್ತಿರ್ತೀನಿ, ಮೊಳಕಾಲು ನೋವು ಅಂತಾರೆ, ಹೆಂಗೆ ಡೈಲಿ ಹತ್ತಿ ಇಳಿತಾರೆ ಅಂತ. ಸೊ ಹಂಗಾದರೂ ಕಟ್ತಾ ಇದ್ದಾರೆ ಡೂಪ್ಲೆಕ್ಸು ಕೆಳಗಡೆಯಿಂದನೇ. ಪಾರ್ಕಿಂಗಿಗೆ ಏನು ಪರವಾಗಿಲ್ಲ, ಮನೆ ಮುಂದೆನೇ ನಿಲ್ಲಿಸ್ಕೋಬೋದು. ಟೂ ವೀಲರ್ ಅಷ್ಟು ನಿಲ್ಲಿಸೋ ಅಷ್ಟು ಮನೆ ಮುಂದೆ ಜಾಗ ಇದ್ದರೆ ಸಾಕು, ಒಂದೆರಡು ಟೂ ವೀಲರ್ ನಿಲ್ಲಿಸ್ಕೋಬೋದು, ಅಷ್ಟು ಜಾಗ ಬಿಟ್ಟಿದ್ದಾರೆ. ಸೊ ಅವರು ಕಷ್ಟಪಟ್ಟು ದುಡ್ದು ಕೂಡಿಟ್ಟಂಥ ಹಣ, ಪೆನ್ಷನ್ ಬಂದಿದೆ ಅವ್ರಿಗೆ, ಅವ್ರು ಗೌರ್ಮೆಂಟ್ ಕೆಲಸದಲ್ಲಿ ಇದ್ದಿದ್ದು. ಸೊ ಆ ದುಡ್ಡಲ್ಲಿ ಅವರು ಮೂಡ ಸೈಟ್ ಇದು ಅವ್ರಿಗೆ ಬಂದಿರೋದು, ಮೂಡ ಸೈಟು. ಸೊ ಆ ಸೈಟಲ್ಲಿ ಅವರ ಕನಸಿನ ಮನೆನ ಕಟ್ಕೊತಾ ಇದ್ದಾರೆ. ಎಲ್ಲ ಮಕ್ಕಳು ಕಟ್ಕೊಡ್ಬೇಕು ಆ್ಯಕ್ಚುಲಿ, ಏನು ಮಾಡೋಕ್ಕಾಗಲ್ಲ, ಆ ಸಮಯಕ್ಕೆ ಹೆಂಗೆ ಹೆಂಗೆ ಆಗುತ್ತೋ ಹಂಗಂಗೆ ನಡ್ಕೊಂಡು ಹೋಗುತ್ತೆ. ಮಕ್ ಮಕ್ಕಳಿಗೆ ಒಂದು ಜವಾಬ್ದಾರಿ ಬಂದು ಮಾಡಿದ್ರೆ ಓಕೆ, ತಂದೆ ತಾಯಿ ಕೇಳಿ ಮಾಡಿಸ್ಕೊಳೋದು ಅಷ್ಟು ಚೆನ್ನಾಗಿರಲ್ಲ. ಈಗ ನಮ್ಮ ಹಸ್ಬೆಂಡಿಗೆ ಇರೋಷ್ಟು ಜವಾಬ್ದಾರಿ ಮೊದಲಿರಲಿಲ್ಲ, ಈಗ ಜಾಸ್ತಿ ಜವಾಬ್ದಾರಿ ಇದೆ. ಅವ್ರಿಗೂ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಹೆಂಗಿರಬೇಕು, ಅಕ್ಕ ತಂಗಿ ಅಂದರೆ ಬೆಲೆ ಏನು, ತಂದೆ ತಾಯಿ ಬೆಲೆ ಏನು, ಹೆಂಡ್ತಿ ಬೆಲೆ ಏನು, ಎಲ್ಲ ಈಗ ಗೊತ್ತಾಗಿದೆ ಅವ್ರಿಗೆ. ಮೊದಲು ತಿಳಿಸಿ ಹೇಳೋರು ಯಾರೂ ಇರಲಿಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಸೊ ಹಂಗಾಗಿ ಗೊತ್ತಾಗಿರಲಿಲ್ಲ ಅವ್ರಿಗೆ. ನಾನು ಬಂದಮೇಲೆ ಅವ್ರ ಲೈಫಲ್ಲಿ ಎಲ್ಲ ತಿಳ್ಕೊಂಡು, ಅವ್ರಿಗೂ ಈಗ ಅವರು ಮಾಡಬೇಕು ಅಂದರೆ ಅವ್ರಿಗೂ ಫ್ಯಾಮಿಲಿ ಇದೆ, ಅಂದರೆ ನಮ್ಮದು ಮಕ್ಕಳ ಎಜುಕೇಷನ್ ಎಲ್ಲ ನೋಡಬೇಕಲ್ಲ. ಸೊ ಹಂಗಾಗಿ ನಮ್ಮ ಅತ್ತೆ ಮಾವನೂ ಫೋರ್ಸ್ ಮಾಡಿಲ್ಲ ಮಗನಿಗೆ, ನಮ್ಮ ಹತ್ರ ಇದೆಯಪ್ಪ, ನಮ್ಮ ಹತ್ರ ಇರೋ ದುಡ್ಡಲ್ಲಿ ನಮ್ಗೆ ಎಷ್ಟು ಮಟ್ಟಿಗೆ ಆಗುತ್ತೋ ನಾವು ಅಷ್ಟು ಕಟ್ಕೋತೀವಿ, ಇನ್ನೇನಿದೆ ಗೃಹ ಪ್ರವೇಶದ ಟೈಮಲ್ಲಿ ನೀನು ನೋಡ್ಕೊ ಅಂತೆ ಅಂತ ಹೇಳಿದ್ರು. ಸೊ ಅವರ ಕನಸಿನ ಮನೆ ರೆಡಿ ಆಗ್ತಾಯಿದೆ ಗೈಸ್ ಕೊನೆಗೂ. ಗೈಸ್ ಈಗ ಎಲ್ಲ ಕೆಲಸ ಮುಗೀತು, ಮುಗಿಸ್ಕೊಂಡು ಹೊರಟಿದ್ದೀವಿ. ಹಂಗೆ ವಾಚಿಗೆ ಶೆಲ್ ಹಾಕ್ಸ್ಕೊಂಡು ಬ್ಯಾಕ್ ಟು ಬ್ಯಾಂಗ್ಳೂರ್ ಅಷ್ಟೇ. ಊಟ ಆಯಿತು. ಮೊಳಕೆ ಮೊಳಕೆದಲ್ಲ, ಬರೀ ಹುಳ್ಳಿಕಾಳ್ದು ಬಸ್ಸಾರು. ನಮ್ಮನೇಲಿ ಮೊಳಕೆದು ಮಾಡಿದ್ದೆ, ಇಲ್ಲಿ ಹುಳ್ಳಿಕಾಳು ಬಸ್ಸಾರು ಮಾಡಿದರು. ಸೊ ಹುಷಾರಿರಲಿಲ್ಲ ಅವ್ರಿಗೆ, ಹಂಗೆ ಮೆಡಿಕಲಲ್ಲಿ ಮಾತ್ರೆ ಎಲ್ಲ ಕೊಡಿಸ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ವಾಚ್ ಅಂಗಡಿ ಹತ್ರ ಹೋಗಿ ಹಂಗೆ ತಗೊಂಡು ಶೆಲ್ಲೆಲ್ಲ ಹಾಕ್ಸ್ಕೊಂಡು ಹೊರಡೋದು. ಯಾರು ತಿನ್ಬೇಕಾ?
ಹ್ಞೂ.
ನಿನಗೆ ಬಿಟ್ಟಿದ್ದು.
ನನಗೇನು ಹೊಟ್ಟೆ ಹಸಿಲ್ಲ.
ಹಂಗಾರೇನು ಬೇಡ, ಹಂಗೆ ತಗೊಂಡು ಕೊಡ್ತಾ.
ಹ್ಞೂ, ಶೆಲ್ ಹಾಕ್ಸ್ಕೊಂಡು ಹೋಗೋದು. ಏನು ಚಾಕ್ಲೇಟ್ ತಿಂದೆ ತಾನೆ, ಸಾಕಾಗಲ್ವಾ? ಮಧ್ಯಾಹ್ನ ಊಟ ಮಾಡಿದೆ ತಾನೆ?
ನಾನು ಅಲ್ಲಿ ಇದು ಮಾಡ್ತಿರೋದು.
ನಾವು ಹೋಗೋ ಅಷ್ಟರಲ್ಲಿ ಇರಲ್ಲ ಅಲ್ಲಿ, ಖಾಲಿಯಾಗಿರುತ್ತಾನೆ.
ಏನು?
ಡ್ರೈ ಗೋಬಿ ಅಂದರೆ ಇನ್ನೂ ಸ್ಟಾರ್ಟ್ ಮಾಡಿರಲ್ಲ ತಾನೆ?
ಹ್ಞೂ, ಇನ್ನೂ ಇಲ್ಲ.
ಹ್ಞೂ, ಸ್ಟಾರ್ಟ್ ಆಗಿರಲ್ಲ. ಎಷ್ಟು ಗಂಟೆಗೆ ಅಲ್ಲಿ?
ನೋಡಿ, ಹಂಗೆ ಹೋಗೋದು ಈಗ, ಅದೇ ರೋಡಲ್ಲಿ ಹೋಗ್ಬೇಕು.
ಹ್ಞೂ, ಸೊ ಏನಾದರೂ ಅಲ್ಲಿ ತಿನ್ನಂಗಿದ್ರೆ ತಿನ್ಕೊಂಡು ಹೋಗೋದಷ್ಟೇ ಗೈಸ್. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ guys. Thank you very much ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.